ಕಾಲಮ್ ಏನ್ ತುಂಬಬೇಕು ಅನ್ನೋದ್ರ ಬಗ್ಗೆ ಹೊರಗೆ ಸಾಹೇಬ್ರನ್ನ ಕೇಳಿದ್ವಿ.
ಇನ್ನೊಂದು ಸ್ವಲ್ಪ ಆ ಕಡೆ ಸರಿ ಇದ್ದ ಒಳಗೆ ಹಾಕೊಟ್ಟ
ಅವರು ಸರ್ಕಾರದ ನಡೆಗೆ ಆಕ್ಷೇಪ ವ್ಯಕ್ತಪಡಿಸಿದ್ರು, ಇದು ದೊಡ್ಡ ಅನಾಹುತ ಅಂತ ಕೂಡ ಹೇಳಿದ್ರು ಸರ್.
ಎಂತ ಚಂದ ಕ್ಯಾಮ್ರಾ.
ನಿನ್ನೆ ಸಭೆ ಮಾಡಿದ್ರಿ ತಾವು ಸರ್, ಏನ್ ಹೇಳ್ತೀರಿ? ಇದು ಸಮಾಜ, ಲಿಂಗಾಯತ ಸಮಾಜಕ್ಕೆ ದೊಡ್ಡ ಕಂಟಕ ಆಗ್ಬೋದಾ ಅಂತ?
ಇಲ್ಲ, ಒಟ್ಟಾರೆ ಈ ಏನು ಈ ಜಾತಿ ಸಮೀಕ್ಷೆ ಮಾಡೋಕ್ಕೆ ಹೊರಟಿದ್ದಾರೆ, ಅವ್ರಿಗೆ ಅಧಿಕಾರನೇ ಇಲ್ಲ.
ಯಾರ್ದು ಮರ ಫೋನು ಸೈಲೆಂಟ್ ಮಾಡೋಣ.
ಅವ್ರಿಗೆ ಸ್ಯಾಂಪಲ್ ಸರ್ವೆ ಮಾಡಿ ಯಾರು ಹಿಂದುಳಿದಿದ್ದಾರೆ ಆರ್ಥಿಕ ಸಾಮಾಜಿಕವಾಗಿ ಅದನ್ನು ನೋಡುವಂಥದ್ದು ಇದೆ. ಆದರೆ ಮನೆ ಮನೆಗೆ ಹೋಗಿ ಎನ್ಯೂಮರೇಷನ್ನು ಸೆನ್ಸಸ್ ಮಾಡುವಂಥದ್ದು ಕೇಂದ್ರ ಸೆನ್ಸಸ್ ಆ್ಯಕ್ಟ್ ಪ್ರಕಾರ ಇಲ್ಲ. ಇದು ಒಂದು.
ಈಗ
ಎರಡನೇದಾಗಿ ಅದರಲ್ಲಿ ಹಲವಾರು ಗೊಂದಲಗಳನ್ನು ಸೃಷ್ಟಿ ಮಾಡಿದ್ದಾರೆ. ವೀರಶೈವ ಲಿಂಗಾಯತ ಒಂದು ಜಾತಿ ಮಾಡಿದ್ದಾರೆ, ಲಿಂಗಾಯತ ವೀರಶೈವ ಅಂತ ಇನ್ನೊಂದು ಜಾತಿ ಮಾಡಿದ್ದಾರೆ. ಪ್ರತಿಯೊಂದು ಸಮುದಾಯದಲ್ಲಿ ಇಪ್ಪತ್ತೈದು ಮೂವತ್ತು ಉಪಪಂಗಡಗಳನ್ನು ಹೊಸದಾಗಿ ಸೃಷ್ಟಿ ಮಾಡಿದ್ದಾರೆ. ಆಮೇಲೆ ಕನ್ವರ್ಟೆಡ್ ಕ್ರಿಶ್ಚಿಯನ್ ಅಂತ ಅದೊಂದು ಬೇರೆ ಕಾಲಮ್ ಮಾಡಿದ್ದಾರೆ. ಎಲ್ಲ ಸಮಾಜದಲ್ಲಿ ಕನ್ವರ್ಟೆಡ್ ಕ್ರಿಶ್ಚಿಯನ್ ಇರೋ ರೀತಿಯಲ್ಲಿ ಕನ್ವರ್ಟೆಡ್ಗೆ ಯಾವುದೇ ಕಾಲಮ್ ಎಲ್ಲೂ ಇಲ್ಲ, ಸಂವಿಧಾನದಲ್ಲೂ ಇಲ್ಲ, ಕಾನೂನು ಇಲ್ಲ, ಅದನ್ನು ಮಾಡಿದ್ದಾರೆ. ಹೀಗೆ ಸಂಪೂರ್ಣವಾಗಿ ಗೊಂದಲಮಯ ಮಾಡಿದ್ದಾರೆ. ಸಮಾಜವನ್ನು ಒಡೆಯೋದಲ್ಲ, ಚೂರು ಚೂರು ಮಾಡಿದ್ದಾರೆ. ಆದ್ದರಿಂದ ಇದು ಸದುದ್ದೇಶದಿಂದ ಕೂಡಿದ್ದಲ್ಲ, ರಾಜಕೀಯ ಉದ್ದೇಶದಿಂದ ಕೂಡಿರೋದು. ಇದರ ಪುನರ್ ಸಂಪೂರ್ಣವಾಗಿ ಸಂಪೂರ್ಣವಾಗಿ ಏನು ಏನಿದೆ ಅದು ಬದಲಾವಣೆ ಆಗಬೇಕು. ಕೇಂದ್ರ ಸರ್ಕಾರ ಈಗಾಗಲೇ ಸೆನ್ಸಸ್ ಮಾಡ್ತೇವೆ ಅಂತ ಹೇಳಿದ್ದಾರೆ, ಅದಕ್ಕಾಗಿ ಕಾಯಬೇಕು. ಯಾರನ್ನೋ ಮೆಚ್ಚಿಸೋ ಸಲುವಾಗಿ ಮುಖ್ಯಮಂತ್ರಿಗಳು ಮಾಡಬಾರ್ದು.
ಸರ್, ಈಗ ಕ್ರಿಶ್ಚಿಯನ್ ಕಾಲಂ ವಿಚಾರವಾಗಿ ಆ ಮತಾಂತರಗೊಳ್ಳಕ್ಕೆ ಕಾನೂನಿನಲ್ಲಿ ಅವಕಾಶವಿದೆ, ಸ್ವಾತಂತ್ರ್ಯವಿದೆ.
ಇದು
ಅವ್ರು ನಾವು ಒತ್ತಾಯಪೂರ್ವಕವಾಗಿ ನಾವೆಲ್ಲಿ
ಇವತ್ತು ನೋಡ್ರಿ, ಮತಾಂತರ ನಿಷೇಧ ಕಾನೂನು ಕರ್ನಾಟಕದಲ್ಲಿದೆ, ನಮ್ಮ ಸರ್ಕಾರ ಮಾಡಿದೆ, ಇನ್ನು ಇವ್ರೇನು ತಂದಿಲ್ಲ. ಮತ್ತು ಮತಾಂತರ ಕಾನೂನು ಕೇಂದ್ರದಲ್ಲೂ ಕೂಡ ಇದೆ, ಮಹಾತ್ಮ ಗಾಂಧಿಯವರ ಕಾಲದಿಂದಲೂ ಕೂಡ ಇದೆ, ಆಯಿತಾ? ಹೀಗಾಗಿ ಒತ್ತಾಯಪೂರ್ವಕವಾಗಿ ಮತಾಂತರ, ಆಮಿಷಕ್ಕಾಗಿ ಮತಾಂತರಕ್ಕೆ ಯಾವಾಗಲೂ ನಿಷೇಧ ಇದ್ದೇ ಇದೆ. ಇವರು ಅದಕ್ಕೆ ಕಣ್ಣು ಮುಚ್ಚಿಕೊಂಡು ದಾರಿ ತಪ್ಪಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ, ಕೇವಲ ಓಟಿಗಾಗಿ. ಅದು ಬಿಟ್ಟರೆ ಏನು
ಕುರುಬ ಸಮುದಾಯವನ್ನು ಎಸ್ ಟಿಗೆ ಸೇರಿಸಬೇಕು ಅನ್ನೋದಿಲ್ಲ. ವಾಲ್ಮೀಕಿ ಸಮುದಾಯದವರು ಟು ಎ ಮೀಸಲಾತಿ ಅದನ್ನ ಸೇರ್ಪಡೆ ಮಾಡಿ ನಮ್ಮನ್ನು ಸೇರ್ಪಡೆ ಮಾಡಲಿ ಅನ್ನೋದು.
ಅದೆಲ್ಲ ಚರ್ಚೆ ಆಗಬೇಕು. ಈ ರಸ್ತೆ ಮೇಲೆ ನಿಂತು ನಾವು ಎಲ್ಲ ಸಮುದಾಯಗಳ ವಿಶ್ವಾಸವನ್ನು ತಗೊಂಡು ಇವತ್ತು ಈಗ ನಾನಿದ್ದಾಗ ವಾಲ್ಮೀಕಿ ಸಮಾಜಕ್ಕೆ ಮೂರಿಂದ ಏಳು ಪರ್ಸೆಂಟ್ ಬಂತು, ಎಸ್ ಸಿಗೆ ಹದಿನೈದು ಹದಿನೇಳು ಬಂತು. ಅದರ ಪ್ರಕಾರ ಈಗ ನಡೀತಾ ಇದೆ. ಈ ಒಂದು ಸಮತೋಲನ ದಿವಸ ನಡೀತಾ ಇದೆ. ಮುಂದೆ ಏನೇ ಅದು ಆರ್ಥಿಕವಾಗಿ ಸಾಮಾಜಿಕವಾಗಿ ಈ ಸೆನ್ಸಸ್ ಏನಾಗುತ್ತೆ ಕೇಂದ್ರ ಸರ್ಕಾರ, ಅದರ ಆಧಾರದ ಮೇಲೆ ಜನಸಂಖ್ಯೆ ಗೊತ್ತಾಗುತ್ತೆ. ಜನಸಂಖ್ಯೆ ಆಧಾರದ ಮೇಲೆ ಮುಂದಿನ ಕ್ರಮ ತಗೊಳ್ಳಿ ವೈಜ್ಞಾನಿಕವಾಗಿ.
ಸರಿ ಗಣಪತಿ ಗಣಪತಿ ಸರಿ ಗಣಪತಿ ವಿಸರ್ಜನೆಯ ವೇಳೆ ಸಂದರ್ಭದಲ್ಲಿ ಡಿಜೆ ಹಚ್ಚಿದಂಥವ್ರ ವಿರುದ್ಧ ಬಹುತೇಕವಾಗಿ ರಾಜ್ಯದಲ್ಲಿ ಹಿಂದೂ ಕಾರ್ಯಕರ್ತರಿರ್ಬೋದು ಅವರ ಮೇಲೆ.
ನೋಡ್ರಿ, ಇದು ಡಿ ಜೆ ವಿಚಾರದಲ್ಲಿ ರಾಜ್ಯ ಸರ್ಕಾರ ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದು ಥರ ನಡ್ಕೊಂಡಿದ್ದಾರೆ. ಇಲ್ಲಿ ರಾಜ್ಯ ಸರ್ಕಾರ ಇದೆಯೋ ಇಲ್ಲೋ ಅಂತ ಅನ್ನಿಸ್ತಾ ಇದೆ ನನಗೆ.
ಆ ಕಡೆ ಧಾರವಾಡ ಜಿಲ್ಲೆಯಲ್ಲಿ ಡಿ ಜೆ ಅಲೌ ಮಾಡಿದ್ದಾರೆ, ನಮ್ಮ ಹಾವೇರಿಗೆ ಅಲೌ ಮಾಡ್ತಾ ಇಲ್ಲ. ಬೆಳಗಾಂ ಡಿವಿಷನ್ ಎಲ್ಲ ಅಲೌ ಮಾಡಿದ್ದಾರೆ, ದಾವಣಗೆರೆ ಡಿವಿಷನಲ್ಲಿ ಅಲೌ ಮಾಡ್ತಾ ಇಲ್ಲ. ಇದು ಭಾಳ ವಿಚಿತ್ರವಾಗಿರುವಂಥ ಸನ್ನಿವೇಶ. ಇವತ್ತು ಹೈಕೋರ್ಟ್ ಏನು ಹೇಳ್ತದೆ, ಸರ್ಟನ್ ಡೆಸಿಬಲ್ ಕೆಳಗಡೆ ನೀವು ಇರಬೇಕು ಅನ್ನುವಂಥದ್ದು. ಆ ಕಾನೂನನ್ನು ಸ ಸಾರ್ವತ್ರಿಕವಾಗಿ ಎಲ್ಲರಿಗೂ ಮಾಡಿಬಿಟ್ರೆ ಪ್ರಾಬ್ಲಮ್ ಇಲ್ಲ. ಡಿ ಜೆ ಹಚ್ಕೊಂಡ್ರೂ ಕೂಡ ಒಂದು ಒಂದು ನಿಯಮಿತವಾಗಿ ಆ ಡೆಸಿಬಲನ್ನು ಮೇಂಟೈನ್ ಮಾಡಬೇಕಾಗತ್ತೆ ಅನ್ನುವಂಥದ್ದು.
ಸರ್, ಬಹು
ನಾವೆಲ್ಲ ಇದ್ದಾಗ ಹಾಗೆ ಇತ್ತು. ಈಗ ಏನು ಈ ಗಣೇಶೋತ್ಸವ ಆಚರಣೆ ಮಾಡುವ ಒಂದು ಹುರುಪು ಹುಮ್ಮಸ್ಸಿಗೆ ತಣ್ಣೀರು ಎರಚುವಂಥ ಕೆಲಸ ಇದಾಗುತ್ತೆ.
ಸರ್, ಈಗ ಬಹುತೇಕ ಎಲ್ಲೆಡೆ ಕೂಡ ಎಫ್ ಐ ಆರ್ ಆಗಿದೆ ಸರ್ ಈ ಕಾರ್ಯಕರ್ತರ ಮೇಲೆ. ಆ ಎಫ್ I
ಅದೆಲ್ಲ ಎಫ್ ಐ ಆರ್ ಕೂಡಲೇ ತೆಗಿಬೇಕು.